ವೀಕ್ಷಕರೇ, ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ದಿಗ್ಭ್ರಮೆಗೊಳಿಸಿದಂತಹ ಉಪ್ಪಿನಂಗಡಿಯ ಪೆರ್ನೆ ಎಂಬಲ್ಲಿ ನಡೆದ ಎಲ್ಪಿಜಿ ಗ್ಯಾಸ್ ಟ್ಯಾಂಕರ್ನ ಅತಿ ಭಯಂಕರವಾದ ದುರಂತ ಕರ್ನಾಟಕದ ಎಲ್ಲ ಮಾಧ್ಯಮಗಳಲ್ಲಿ ಬಿತ್ತರವಾಗಿ ಹೇಗೆ ಅಲ್ಲಿನ ಜನರನ್ನು ಕಂಗಾಲಾಗುವಂತೆ ಮಾಡಿತ್ತು ಎಂದು ಈ ವಿಡಿಯೋದಲ್ಲಿ ನೋಡೋಣ. ವೀಕ್ಷಕರೇ, ಈ ಒಂದು ಎಲ್ಪಿಜಿ ಗ್ಯಾಸ್ ಟ್ಯಾಂಕರ್ ಎರಡು ಸಾವಿರದ ಹದಿಮೂರರ ಏಪ್ರಿಲ್ ಒಂಬತ್ತರಂದು ಮಂಗಳೂರಿನ ಎಚ್ ಪಿ ಸಿ ಎಲ್ನಿಂದ ಅಂದು ಬೆಳಿಗ್ಗೆ ಸುಮಾರು ಎಂಟೂವರೆ ಸಮಯಕ್ಕೆ ಬೆಂಗಳೂರಿಗೆ ಹೊರಡಲು ಸಿದ್ಧವಾಗಿತ್ತು. ಅಲ್ಲಿನ ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ನಿಂದ ಹೊರಟಂತಹ ಈ ಮಲ್ಟಿ ಆಕ್ಸೆಲ್ ಟ್ಯಾಂಕರ್ ಸುಮಾರು ಹದಿನಾರು ಸಾವಿರ ಲೀಟರ್ ಎಲ್ಪಿಜಿ ಗ್ಯಾಸನ್ನು ಹೊತ್ತೊಯ್ಯೋದಿಕ್ಕೆ ಸಿದ್ಧವಾಗಿತ್ತು. ಇದು ಮಂಗಳೂರಿನಿಂದ ಪ್ರಯಾಣಿಸಬೇಕಿದ್ದಂತಹ ಒಟ್ಟು ಅವಧಿ ಏಳರಿಂದ ಒಂಬತ್ತು ಗಂಟೆಗಳು. ಈ ಟ್ಯಾಂಕರ್ ಅದಾಗಲೇ ತನ್ನ ಜರ್ನಿಯಲ್ಲಿ ಎರಡು ಗಂಟೆಗಳನ್ನು ಪೂರೈಸಿತ್ತು. ಬೆಳಿಗ್ಗೆ ಹತ್ತು ಗಂಟೆ ಐದು ನಿಮಿಷಕ್ಕೆ ಸರಿಯಾಗಿ ಪೆರ್ನೆ ಎಂಬ ಪ್ರದೇಶದಲ್ಲಿ ಚಲಿಸ್ತಾ ಇತ್ತು. ಅದು ಅತಿ ವೇಗದಲ್ಲಿ ಇದ್ದ ಕಾರಣಕ್ಕೂ ಏನು ಚಾಲಕನ ನಿಯಂತ್ರಣಕ್ಕೆ ಬಾರದೆ ಪೆರ್ನೆ ಎಂಬ ಪ್ರದೇಶದ ತಿರುವಿನ ಹೆದ್ದಾರಿಯಲ್ಲಿ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದು ಪಲ್ಟಿಯಾಗಿ ಅದರಲ್ಲಿದ್ದ ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್ ಸೋರಿಕೆಯಾಗೋದಕ್ಕೆ ಪ್ರಾರಂಭವಾಗುತ್ತೆ. ವಿದ್ಯುತ್ ತಂತಿಗಳು ಲಾರಿಯ ಮೇಲೆ ಬಿದ್ದ ಕಾರಣ ಬೆಂಕಿ ಹತ್ಕೊಳ್ಳೋದಿಕ್ಕೂ ಪ್ರಾರಂಭವಾಗುತ್ತೆ. ಈ ಟ್ಯಾಂಕರ್ ಲಾರಿಯ ಡ್ರೈವರ್ ಆಗಿದ್ದವರು ಚೆಲುವರಸನ್. ಮೂವತ್ತೈದು ವಯಸ್ಸಿನ ಇವರು ಈ ದುರಂತದಲ್ಲಿ ಲಾರಿಯ ಕ್ಯಾಬಿನ್ನಲ್ಲೇ ಸುಟ್ಟು ಕರಕಲಾಗಿ ಸಾವನ್ನಪ್ಪಿದರು. ಎಲ್ಲಿ ನೋಡಿದರಲ್ಲಿ ಬರೀ ಬೆಂಕಿಯೇ ಕಾಣುತ್ತಿತ್ತು. ಆ ಮುನ್ನೂರು ಮೀಟರ್ ಪ್ರದೇಶದಲ್ಲಿ ದಟ್ಟವಾದ ಹೊಗೆ ಆವರಿಸಿತ್ತು. ಘಟನೆ ನಡೆದ ಪ್ರದೇಶದಿಂದ ಮುನ್ನೂರು ಮೀಟರ್ ದೂರದಲ್ಲಿ ನಿಂತು ನೋಡುತ್ತಿದ್ದವರಿಗೆ ಮೊದಮೊದಲು ಅಲ್ಲಿ ಏನು ನಡೆಯುತ್ತಿದೆ ಎಂದು ಗೊತ್ತಾಗಲಿಲ್ಲ. ನಂತರ ಆ ಘಟನೆ ನಡೆದ ಸ್ಥಳದಿಂದ ಒಬ್ಬ ವ್ಯಕ್ತಿ ನೀರು ನೀರು ಎಂದು ಕೇಳುತ್ತಾ ಬರುತ್ತಿರುವುದು ಕಾಣಿಸುತ್ತದೆ. ದೇಹದಲ್ಲಿ ಸಂಪೂರ್ಣವಾಗಿ ಸುಟ್ಟ ಗಾಯಗಳಾಗಿದ್ದ ಆತನನ್ನು ಸ್ಥಳೀಯರು ಆಸ್ಪತ್ರೆಗೆ ಸೇರಿಸುತ್ತಾರೆ. ಆದರೆ ಅದೇ ದಿನ ರಾತ್ರಿ ಆತ ಸಾವನ್ನಪ್ಪುತ್ತಾನೆ. ಆತನ ಹೆಸರೇ ವಸಂತ್. ಸೂರಿಕುಮೇರುವಿನ ನಿವಾಸಿಯಾಗಿದ್ದ ವಸಂತ್ ಅಂದು ಘಟನೆ ನಡೆದ ದಿನ ಅಲ್ಲಿನ ಒಂದು ಅಂಗಡಿ ಮಾಲೀಕರಿಂದ ಸಾಲವನ್ನು ಮರುಪಾವತಿಸಲು ತನ್ನ ಮಾರುತಿ ಓಮ್ನಿ ಕಾರಿನಲ್ಲಿ ಅಲ್ಲಿಗೆ ಬಂದಿದ್ದರು. ಬೆಂಕಿಯ ಜ್ವಾಲೆಯನ್ನು ಕಂಡ ವಸಂತ್ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಲು ಅಲ್ಲಿಂದ ಓಡುತ್ತಾರೆ. ಆದರೆ ಅವರು ಮತ್ತೆ ಅಲ್ಲಿಗೆ ಬಂದು ತಮ್ಮ ಓಮ್ನಿ ಕಾರನ್ನು ಬೆಂಕಿಯಿಂದ ಪಾರು ಮಾಡಲು ಹೋಗಿ ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುತ್ತಾರೆ. ಶೋಭಾ ಇವರ ವಯಸ್ಸು ನಲವತ್ತು. ಇವರ ಮನೆ ದುರಂತ ನಡೆದ ಮುನ್ನೂರು ಮೀಟರ್ ಪ್ರದೇಶದ ಒಳಗಡೆ ಇತ್ತು. ಇದರಿಂದ ಇವರ ಮನೆ ಸುಟ್ಟು ಹೋಗಿ ಕುಸಿದು ಬಿದ್ದಿತ್ತು. ಶೋಭಾರವರು ಘಟನೆ ನಡೆದ ಸಂದರ್ಭದಲ್ಲಿ ಮನೆಯ ಹೊರಗಡೆ ಬಟ್ಟೆ ಒಗೆಯುತ್ತಿದ್ದ ಇವರು ಬೆಂಕಿಯ ಜ್ವಾಲೆಗೆ ಸಿಲುಕಿ ಸ್ಥಳದಲ್ಲೇ ಸಾವನ್ನಪ್ಪುತ್ತಾರೆ.
ವಿಮಲಾ ವೃತ್ತಿಯಲ್ಲಿ ಅಂಗನವಾಡಿ ಶಿಕ್ಷಕಿಯಾಗಿದ್ದ ಇವರು ಮೂವತ್ತೆಂಟು ವಯಸ್ಸಿನವರು. ಈ ಘಟನೆಯಲ್ಲಿ ಗಂಭೀರವಾಗಿ ಗಾಯಗೊಂಡ ವಿಮಲಾರವರನ್ನು ಫಾದರ್ ಮುಲ್ಲರ್ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಅಲ್ಲಿ ಅವರು ಎರಡು ದಿನಗಳ ಜೀವನ್ಮರಣ ಹೋರಾಟದ ನಂತರ ಶುಕ್ರವಾರ ಕೊನೆಯುಸಿರೆಳೆದರು. ಮೃತ ಒಂಬತ್ತು ಜನರಲ್ಲಿ ಖತೀಜಮ್ಮ ಕೂಡ ಒಬ್ಬರು. ಜೀವನೋಪಾಯಕ್ಕಾಗಿ ಬೀಡಿ ಕಟ್ಟುವ ಕೆಲಸ ಮಾಡುತ್ತಾ ಇದ್ದರು. ಮೃತರಾದ ಇತರರು ಪೆರ್ನೆಯ ಸುನಿಲ್, ವೃತ್ತಿಯಲ್ಲಿ ಟೈಲರ್ ಆಗಿದ್ದ ಗುರುವಪ್ಪ, ವನಿತಾ ಹಾಗೂ ಅವರ ಮಗ ಪುತ್ರ ಚಿತ್ರೇಶ್ ಇವರುಗಳು ಈ ಘಟನೆಯಲ್ಲಿ ದುರಂತ ಅಂತ್ಯ ಕಂಡಿದ್ದಾರೆ. ಇಲ್ಲಿ ತಮ್ಮ ಪ್ರಾಣ ಕಳೆದುಕೊಂಡವರೆಲ್ಲರೂ ಮಧ್ಯಮ ವರ್ಗದ ಮತ್ತು ಬಡ ಕುಟುಂಬಗಳಿಗೆ ಸೇರಿದವರಾಗಿದ್ದರು. ಮಾನವ ಜೀವಗಳಷ್ಟೇ ಅಲ್ಲದೆ ಹಲವಾರು ಸಾಕು ಪ್ರಾಣಿಗಳು ಸಹ ಸಾವನ್ನಪ್ಪಿವೆ. ದುರಂತದಿಂದ ಯಾವುದೇ ಹಾನಿಯಾಗದಂತೆ ಪಾರಾದ ಅದೃಷ್ಟವಂತರಲ್ಲಿ ಬೀಡಿ ವ್ಯಾಪಾರಿ ಇಸ್ಮಾಯಿಲ್ ಶಫಿ ಕೂಡ ಒಬ್ಬರು. ಈ ಘಟನೆ ಸಂಭವಿಸಿದಾಗ ಅವರು ತಮ್ಮ ಅಂಗಡಿಯಲ್ಲಿದ್ದರು. ಗಾಳಿಯಲ್ಲಿ ಬರುತ್ತಿದ್ದ ಬೆಂಕಿಯ ಜ್ವಾಲೆಗಳನ್ನು ಕಂಡು ಆಘಾತಕ್ಕೊಳಗಾಗಿದ್ದರು. ನಲವತ್ತೈದು ವರ್ಷದ ಇಸ್ಮಾಯಿಲ್ ಅವರು ಅಂಗಡಿಯ ಹಿಂದೆ ಇದ್ದ ಗುಡ್ಡದ ಕಡೆಗೆ ಸುಮಾರು ಒಂದು ಕಿಲೋಮೀಟರ್ವರೆಗೆ ಓಡಿದರು. ಮುಂದಿನ ಒಂದು ಗಂಟೆ ಅವರು ಹಿಂತಿರುಗಲು ಧೈರ್ಯ ಮಾಡದೆ ಅರಣ್ಯದಲ್ಲಿ ಆಶ್ರಯ ಪಡೆದರು. ಇಷ್ಟು ಹೊತ್ತಿಗಾಗಲೇ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು, ಪೊಲೀಸರು ಘಟನೆಯ ತೀವ್ರತೆಯನ್ನು ಅರಿತು ಮುಂದಿನ ಕಾರ್ಯಾಚರಣೆಗೆ ಸಿದ್ಧರಾದರು. ಸ್ಥಳೀಯರು ಘಟನಾ ಸ್ಥಳಕ್ಕೆ ಧಾವಿಸಲಾರಂಭಿಸಿದರು. ಬೆಂಕಿ ಉಂಡೆಯಾಗಿ ಧಗಧಗಿಸುತ್ತಿದ್ದ ಆ ಟ್ಯಾಂಕರ್ ಲಾರಿ ತನ್ನ ಸುತ್ತ ಇರುವವರನ್ನೆಲ್ಲ ಸುಟ್ಟು ಕರಕಲಾಗಿಸುವ ನಿರ್ಧಾರ ಮಾಡಿದ್ದಂತಿತ್ತು. ಈ ಹೊತ್ತಿಗಾಗಲೇ ಮಂಗಳೂರು, ಪುತ್ತೂರು ನಗರಗಳಿಂದ ಆಂಬ್ಯುಲೆನ್ಸ್ಗಳು ಬರತೊಡಗಿದವು. ಆ ಒಂದು ಕೆಟ್ಟ ಘಳಿಗೆ ಅದೆಷ್ಟು ಕುಟುಂಬಗಳ ಶಾಶ್ವತ ಕಣ್ಣೀರಿಗೆ ಶಾಶ್ವತವಾಗಿರುವುದು ವಾಸ್ತವ ಸತ್ಯ. ಏನೇ ಪರಿಹಾರಗಳು, ಸಾಂತ್ವನದ ಮಾತುಗಳು ಈ ಕುಟುಂಬಗಳ ಕಣ್ಣೀರಿಗೆ ಸರಿಸಮನಾಗಲಾರದು. ಕರಾವಳಿ ಜನತೆ ಮತ್ತೆಂದೂ ನೆನಪಿಸಿಕೊಳ್ಳಲು ಬಯಸದ ಆ ದುರ್ಘಟನೆಗೆ ಇದೀಗ ಹನ್ನೆರಡು ವರ್ಷ ತುಂಬಿದೆ. ಹನ್ನೆರಡು ವರ್ಷಗಳಲ್ಲಿ ಆ ಪ್ರದೇಶದಲ್ಲಿ ಬಹಳಷ್ಟು ಬದಲಾವಣೆಗಳಾಗಿವೆ. ಈಗ ಆ ಊರು ಅಭಿವೃದ್ಧಿಯತ್ತ ಸಾಗಿದೆ.